ನೀರಡಿಕೆ ಆಗೈತಿ ನನಗ. ಗೌಡ್ರು ಹೊಲದ ಕಡೆ ಬರುವಾರು, ಗೌಡ್ತಿನೂ ಬರುವಾಳು. ನನಗನಕ ಬ್ಯಾಸ್ರ ಬಂದೈತಿ. ನನ್ನ ಗಂಡನೊಂದ ಯಾಕಡೆ ಕಳ್ಸ್ಯಾರ, ಯಾಬಲ್ ಯಾವ ಹೊಲಕ್ ಹೋಗೈತೋ. ಅವರ ಇದ್ರ ನೀರ್ ತರ್ತಿದ್, ನಾನ ಹೋಗಿ ನೀರ್ ಇಸ್ಕೊಂಡ್ ಬರ್ತೇನ್. ಗೌಡ್ರ, ಗೌಡ್ರ,
ಯಾಕವ್ವ ಕಸ್ತೂರವ್ವ?
ಗೌಡ್ತಿ ಇಲ್ಲನ್ರಿ?
ಗೌಡತಿ ಮನ್ಯಾಗಿಲ್ಲ. ಏನ್ ಬೇಕಾಗಿತ್ತ?
ಕುಡಿಯಾಕ ಒಂದ್ ದಿವ್ಸ ನೀರ್ ಬೇಕಾಗಿದ್ದುರಪ್ಪ ಗೌಡ್ರ.
ನೀರ್ ಬೇಕಾಗಿದ್ದು ಬಾಲ ವೈಯಕ್ಯತ ಒಳಗ ಯಾಕೆ ತೋರ್ಸ್ಕೋತ ನಿಂತದಿ ಮಳ್ಯಾಗ?
ನೀವ ಒಂದ್ ಚರಿಗೆ ತಂದ್ ಕೊಟ್ರ ಪಾಡಾಕತ್ರಿಪ್ಪ ಗೌಡ್ರ, ಬಾಯಾರ್ಕಿ ಬಾಳ ಆಗೈತ್ರಿ.
ನೀರ್ ಬೇಕಂತ ಬಾಗಿಲ್ ತಕ ಬಂದಿ, ಬಾಗಿಲ್ ತಕ ಬಂದಕಿ ಒಳಗ್ ಹೋಗಿ ಕುಡಿದ ಬಾಳ ತಕೈತೇನ? ಬಾ, ಕುಡಿದ್ ಹೋಗಕ್ಕಿತ್ತ.
ಗೌಡ್ರ, ನಾ ಇಲ್ಲೇ ಬಾಗಿಲ್ದಾಗ ಕುಂದಿರ್ತೇನ್ರಿಪ್ಪ, ನೀವ ಒಂದ್ ಚರಿಗೆ ನೀರ್ ತೊಗೊಂಬರ್ರಿ, ಒಳಗ್ ಹೋಗಿರಿ, ಇಲ್ಲೇ ಕುಂದಿರ್ತೇನ್ರಿ.
ಇಲ್ಲ, ಇಲ್ಲೇ ಕುಂಡಿರ್ತಿ, ಒಳಗ್ ಬಾಲ.
ಒಳಗ್ ಬ್ಯಾಡ್ರಿಪ್ಪ ಗೌಡ್ರ, ಇಲ್ಲೇ ಕುಂದಿರ್ತೇನ್ರಿ, ನೀವ ಅಷ್ಟ್ ತಂದ್ ಕೊಡ್ರಿ. ನಮ್ ಗೌಡ್ತಿ ಚಲೋ ಮನುಷ್ಯಾಳ ಬಾಳ. ನಾ ನೀರ್ ಕೇಳಿದ್ರ ಆಕಿ ಊಟನ ಹಾಕಿ ತಂದು ಕೊಡ್ತೇಳು. ಈಗ ಗೌಡ್ತಿ ಮನ್ಯಾಗ ಇದ್ದಳಂದ್ರ ನನಗ್ ಊಟ ನೀರ ಎಲ್ಲಾ ತಂದು ಕೊಡ್ತೇಳು. ಗೌಡ್ತಿ ಎಲ್ಲಿ ಹೋಗ್ಯಾಳ ಏನೋ, ಗೌಡ್ರ ನೀರ್ ತರಾಕ ಎಷ್ಟೊತ್ತು ಹೋದ್ರ ನೋಡು. ಇಲ್ಲಿ ಬಾಗಲ್ದಾಗ ಕೂತನಿ, ಏನೋ ಆದ್ರೂ ನೀರ್ ತಂದು ಕೊಡಾರ ಒಂದ್ ಸರಿ. ಕೆಟ್ಟ ನೀರಡಿಕೆ ಆಗೈತಿ ನನಗ ಅನ್ಕ.
ಹಾ, ಹಿಡಿ ಕಸ್ತೂರಿ.
ಇಲ್ಲಿ ಹಾಕ್ರಪ್ಪ ಬಗ್ಸ್ಯಾಗ್ರಿ.
ಅಲ್ಲಿ ಕೈಯಾಗ ನೀರ್ ಹಾಕುದ?
ಹ್ಞೂನ್ರಿ.
ನೀನ್ ಹೊರಗಿನ ಕೆನ, ನಮ್ಮಕ್ಕಿ ಇದ್ದಂಗ ಹಿಡಿ ಕೈಯಾಗ ನೀರ.
ಅವ್ವ ಗೌಡ್ರ, ನಾ ಚರ್ಗಿಲೆ ನೀರ್ ಕುಡಿದ್ರಿ ಬ್ಯಾಡ್ರಪ್ಪ.
ಹಿಡಿಯವ್ವ, ನೀನ್ ಹೊರಗಿನ ಕೆನ.
ಬ್ಯಾಡ್ ಬಿಡ್ರಿ ಗೌಡ್ರ, ಕೈ ಬಿಡ್ರಿ.
ಅಲ್ಲ, ನೀರ್ ಕುಡಿಲ್ಲ.
ಬ್ಯಾಡ್ರಿ, ಬಗ್ಸ್ಯಾಗ ಹಾಕ್ರಿ ನನಗ್ ನೀರ್, ಬಗ್ಸಿಲೇನ ಕುಡಿತೇನ್ರಿ. ಆದ್ರ ನಾ ಚರ್ಗಿ ಮುಟ್ಟಂಗಿಲ್ರಿ ಅಪ್ಪ ಗೌಡ್ರ.
ನೀ ತಿಳ್ಕೊಂಡದಿನ ಬ್ಯಾರೆದಕ್ಕಿ ಅಂತ, ಹಂಗ ನಾವ್ ತಿಳ್ಕೊಂಡಿಲ್ಲ. ಏನ್ ನೀರ್ ತಗೋ.
ಬ್ಯಾಡ್ರಿ ಗೌಡ್ರ.
ಬಾ ನೀ.
ಐ, ಕೈ ಬಿಡ್ರಿ ಗೌಡ್ರ, ಕೈ ಬಿಡ್ರಿ. ಏನ್ ಮಾಡತ್ತೀರಿ ನೀವ್ರಿ? ಕೈ ಬಿಡ್ರಿ.
ಏ, ಆಡಾದು ಬಿಡಬ್ಯಾಡ್ರಿ, ತಪ್ಲಾ ಕಡದ್ರಿ ನಿಮ್ ಬಾಯಾಗ. ನನ್ನ ಸಾವುಕಾರಗಳು ನಮ್ಮನ್ನ ಬೇಯ್ತಾರ, ನೀವೇನ್ ತಪ್ಲಾ ಕಡಿದು ಮೇಸುದು ಇಲ್ಲೇನ್ ಯಾರು ಇಲ್ಲ ಅಂತ ತಿಳಿದ್ರೇನ? ಹಾ, ಹೊಡ್ಕೊಂಡವ್ರ ಕಡೆ ಆಡುಗಳ ನಿಮ್ಮನ್ನ ಗಿಡ ಅದು ಕಡಿತು ಬರಬೇಡ್ರಿ, ಅವ್ನ್ ಬೆಳೆಸೋದು ಗಿಡ.
ಯಾಕಪ್ಪ ಎಟ್ ತಡ ಮಾಡ್ಯದಿ?
ಇಲ್ರಿ ಅವ್ವಾರ, ಅಚ್ಚ ಕಡೆ ಹೊಲಕ್ಕ ನೀರ್ ಕಟ್ಟಾಕ್ ಹೋಗಿ ನೋಡ್ರಿ.
ನೀರ್ ಕಟ್ಟಾಕ ಹೋಗಿದ್ದಿ?
ಹ್ಞೂನ್ರಿ, ಕರೆಂಟ್ ಬಂದಿದ್ವ್ರಿ ಈಗ.
ಹಾ.
ಮೋಟ್ರ್ ಚಾಲು ಮಾಡಿ ನೀರ್ ಕಟ್ಟಿ ಬನ್ರಿ.
ಆತ್ ನಡಿಪ್ಪ ಹಂಗಾರ ಹೋಗುನು. ನಾನು ದೇವ್ರಿಗೆ ಹೋಗಿನಿ, ತಡ ಆತ ಊರಾಗಟ. ನಡಿ ಹೋಗುನು.
ಹ್ಞೂ ಹ್ಞೂ
ಮತ್ ನಿನ್ ಹೇತ್ ಬಂದಿಲ್ಲ?
ಬಂದಾಳ್ರಿ, ಆಗ ಬಂದಾಳ್ರಲ್ಲ.
ನಡಿ ಹಂಗಾರ ಬಂದಿದ್ರ. ಅಲ್ಲೋ ಮಲ್ಲಣ್ಣ, ನಿಮ್ ಗೌಡ್ರ ಬಾಗ್ಲ ಈ ಕೆಲಿ ಹೋಗ್ಯಾರ್ಲ?
ಅವ್ವಾರ, ಗೌಡ್ರದೇನು ಒಂದೇ ಕೆಲಸ ಅನ್ರಿ, ಎಲ್ಲೇರಿ ಊರಾಗ ನ್ಯಾಯ ಅದು ಹರಿಯಾಕ ಹೋಗಿರ್ಬೇಕ್ರಿ.
ನ್ಯಾಯ ಹೋಗುದಪ್ಪ, ಅವೊಂದ್ ಬಾಳ ಇರ್ತಾವ ಮಲ್ಲಣ್ಣ.
ಹ್ಞೂನ್ರಿ,
ಒಟ್ಟ ನಮ್ ಗೌಡ್ರ ಮನಿ ತಳಕ ಇರಂಗಿಲ್ಲ ನೋಡು ಒಟ್ಟ.
ಹೌದ್ ಹೌದ್ರಿ ಅವ್ವಾರ.
ಮ್ಯಾಲ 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 ಹಿಂಗಾಗೈತ್ರಿ ಗೌಡ್ರ, ಹಂಗಾಗೈತ್ರಿ. ಮನ್ಯಾಗ ಸಸಿ ನಡಿವಾಳ್ರಿ, ಮಗ ಜಗಳ ತಗೊಂಡ್ ಬರೇ ಇದನ್ನ ಕೇಳೋದ್ ನೋಡ್ ನಮ್ ಗೌಡನ್ ಕಾಗಾಳಿ ಒಟ್ಟ.
ಅವ್ವಾರ, ನಮ್ಮ ಊರಾಗ ಗೌಡ್ರು ಚಲೋ ಅದಾರತ್ತ, ಅವ್ರ ನ್ಯಾಯ ಹರಿಯಾಕ ಕರ್ಕೊಂಡ್ ಹೋಗ್ತಾರ ಎಲ್ಲಾರು. ಅದಕ್ಕಾಗಿ ಗೌಡ್ರು ಒಟ್ಟ ಎಲ್ಲೆಲ್ಲ ನ್ಯಾಯ ಹರಿದ್ರು ಸುದ್ದ ಮಾಡೇ ಬರ್ತಾರ ಕೆಲ್ಸ.
ಏನ್ ಮಾಡುದಪ್ಪ, ಊರಿಗೆಲ್ಲ ಉಪಕಾರ ಮಾಡ್ತಾನ ನಮ್ ಗೌಡ. ನಮ್ ಹೊಟ್ಯಾಗ ಒಂದ ಕೂಸು ಸುಧಾ ಇಲ್ಲ. ಬಾಯಪ್ಪ, ಮಜ್ಜಿಗೆ ಅದಾವು, ಮಜ್ಜಿಗೆ ಕುಡ್ದ ನೀರ್ ಕುಡ್ದು ಹೋಕೆ ಬಾ. ಬಾಯಪ್ಪ.
ಅವ್ವಾರ್ರಿ, ಇಟ್ಟೆಲ್ಲ ಉಪಕಾರ ಮಾಡ್ತೀರಿ ಅಂದ್ಮೇಲತ್ತ ದೇವ್ರ ನಿಮಗೆ ಇಂದಲ್ಲ ನಾಳೆ ಮಕ್ಕಳ ಕೊಟ್ಟ ಕೊಡ್ತಾನ ನೋಡ್ರಿ, ಯಾಕೆ ಚಿಂತೆ ಮಾಡ್ತೀರಿ?
ನಮ್ ಕೂಗ ದೇವ್ರಿಗೆ ಎಂದ್ ಕೇಳಿಸ್ತೈತಿ ಆಂಬಾಲ್. ಬಾಯಪ್ಪ, ಮಜ್ಜಿಗೆ ನೀರ ಕುಡ್ದು ಹೋಕೆ ಬಾ. ಮಲ್ಲನ, ಕಾಲ್ಮರ್ಯಾರ ಇಲ್ಲೇ ಅದಾವು, ಗೌಡ್ರಾರ ಕಾಲ್ಮರ್ ಇಲ್ದ ಹೊರಗ್ ಹೋಗಂಗಿಲ್ಲ, ಬಾಗ್ಲಾರ ಹಿಕ್ಕೈತಿ.
ಅವ್ವಾರ್ರಿ, ಗೌಡ್ರು ಕಾಲನು ಮರ್ತ್ ಹೋಗಿರ್ಬೇಕ್ರಿ, ಅದಕ್ಕಾಗಿ ನಾ ಬಾಯ್ಗಟ್ಟಿ ಕಟ್ಟಿ ಬರ್ತೇನ್ರಿ.
ಅಲ್ಲ, ಗೌಡ್ರು ಹೊರಗಡೆ ಹೋದ್ರಂದ್ರ ಹೊರಪಂಡಿ ಹಾಕೊಂಡ್ ಹೋಗ್ತಾರ, ಮತ್ ಇದೇನು?
ಬಿಡ್ರಿ ಗೌಡ್ರ, ಗೌಡ್ರ ಬಿಡ್ರಿ. ಅಲ್ರಿ ಗೌಡ್ರ,
ಬಾಯಿ ಮಾಡಿ ಏನ್ ಮಾಡ್ತೀರಿ? ಹಾ?
ನೋಡ್ರಿ ಗೌಡ್ರ, ಈ ವಿಷಯ ಗೌಡ್ತಿಗ್ ಗೊತ್ತಾತಂದ್ರ ನಿಮ್ ಪರಿಣಾಮ ಬ್ಯಾರೆ ಆಕತ್ರಿ. ಮತ್ತ ನೀವ್ ನಮ್ ತಂದೆ ಸರಿ ಅಂತ ತಿಳ್ಕೊಂಡಿನ್ರಿ, ಇಂತ ಕೆಟ್ಟ ಮನುಷ್ಯ ಅಂತ ನಾ ತಿಳಿದಿದ್ದಿಲ್ರಿ. ಬಿಡ್ರಿ
ಏಯ್, ನಿಮ್ಮ ಗೌಡತಿ ನಾ ತಂದ ನಾಯಿ ಅದ, ಅಕ್ಕಿ ಅಂಜಿಕೆ ನನಗೆ ಹೇಳ್ತೇನ? ನೀ ನನ್ನ ಕ್ಯಾದೆ ಅಂದ್ರ ಆಕಿ ನಿಮ್ಮ ಮನೆ ಬಿಟ್ಟು ಓಡಿಸಿ ಬಿಡ್ತೇನೆ. ಏನ್ ಹೇಳ್ತಿ ಇದಕ್ಕೆ? ಸುಮ್ಮ
ಬಿಡ್ರಿ ಗೌಡ್ರ,
ಏ ಮಲ್ಲನ, ಬಾರೋ ಮಲ್ಲ, ಮಲ್ಲನ, ಒಳಗೇನೋ ಬಾಯ್ ಆಗತೈತಿ ಬಾ.
ಏನಾತ್ರಿ ಅವ್ವಾರ, ಏನಾತ?
ಈಗ ಮಲ್ಲು, ಒಳಗೇನೋ ಬಾಯ್ ಆಗಾಕತೈತಿ.
ಬಾಯಾಗ ಆಗ್ತೈತ್ರಿ?
ಹ್ಮ್.
ಗೌಡ್ರ ಬಿಡ್ರಿ ಗೌಡ್ರ, ನನ್ ಕೈ ಬಿಡ್ರಿ ಗೌಡ್ರ.
ಏಯ್, ಬಾಯಿ ಮಾಡಬೇಡ, ಹೊರಗೆ ಯಾರೋ ಬಂದ್ರಲ್ಲಿ.
ಕೇಳಿಸ್ಕೊ.
ಗೌಡ್ತಿವ್ರ, ಈಗ ಗೌಡ್ರ ದನಿನ ಕೇಳ್ಸಾಕತೈತ್ರಿ ಅವ್ವಾರ.
ಗೌಡ್ರ ಮಲ್ಲು, ನಿಮ್ ಗೌಡ್ರ ಬನ್ನಿ ನಾನ.
ಹ್ಞೂನ್ರಿ ಅವ್ವಾರ.
ರೀ, ಏನ್ ಮಾಡತ್ತೀರಿ? ಬಾಗ್ಲ ತೆಗೀರಿ ಒಳಗ. ರೀ ಮಲ್ಲು, ಒದರಪ್ಪ ನಿಮ್ ಗೌಡನ.
ಬಾಗ್ಲ ತೆಗಿರಿ, ಬಾಗ್ಲ ತೆಗಿರಿ.
ಗೌಡ್ರ, ಅಲ್ಲಿ ಹೊರಗ್ ಯಾರೋ ಬಾಗಲ ಬಡಿಯಾಕತ್ತಾರ್ರಿ. ಹಾ ಗೌಡ್ತಿ.
ಬಂದ್ರ ನಂದ ಮಾನ ಮರ್ಯಾದೆ ಏನಾಗ್ಬಾರ್ದ್ರಿ? ಕೆಲ್ಸಕ್ ಬಂದೇವ್, ನನ್ನ ಗಂಡನ ಜೋಡಿ ಚಕ್ಕದ ಹೇಳಕ್ ಬಂದೇವ್ ಅಂತ ಹಿಂಗ್ ಕೇಳಿದ್ರ ನಾ ಏನ್ ಉತ್ತರ ಕೊಡ್ಬೇಕ್ರಿ?
ಹೊಚ್ಚ ಬಾಯಿ ಹುಚ್ಚ ಸುಳಿ ಮಕ್ಳು ಯಾವ ಹೊತ್ತಿನಾಗ ಬರ್ಬೇಕು ಅನ್ನೋದು ಅಷ್ಟು ಗೊತ್ತಾಗಲ್ಲ. ಯಾರ್ದಾರ ನೋಡ್ತಾನ ಸುಮ್ಕೊಂಡ್ರ.
ಗೌಡ್ರ ಅಂಜಿಕ್ ಬರತೈತ್ರಿ. ಯಾರ್ ಬಂದಾರ ಏನ ಬರ್ರಿ.
ಏಯ್, ಏನಾತು? ಹಾ, ಯಾಕೆ ಬಂದ್ರಿ? ಯಾಕೆ ಬೈ ಮಾಡತ್ತೀರಿ?
ರೀ ರೀ, ನಂದೇನು ತಪ್ಪಿಲ್ರಿ. ನೀವು ಬಾಯಿ ಹೊಲಕ್ ನೀರ್ ಹಸ್ತನ ತೊಗಿರ್ಲೆ, ನಾ ಇಲ್ಲಿ ಕಬ್ನ್ಯಾಗ ಒಬ್ಬಾಕಿ ಕಸ ತೆಗಿಯತ್ತೀನ್ರಿ. ನೀರ್ ಅಡ್ಕ್ಯಾತು, ನೀರ್ ಗೌಡ್ತಿದ ನೀರ್ ಕುಡ್ದು ಬರ್ಬೇಕಂತ ಬನ್ನಿ. ಈ ಗೌಡ್ ನನ್ನ ಕೈ ಹಿಡಿದು ಒಳಗ್ ಎಳ್ಕೊಂಡ್ ಬಂದಾನ್ರಿ. ನಂದೇನು ತಪ್ಪಿಲ್ರಿ. ಈ ಗೌಡ್ ಇಂತ ಸುಮಾರತ್ ನಾ ಒಟ್ಟ ತಿಳ್ಕೊಂಡಿದ್ದಿಲ್ರಿ. ಗೌಡ್ತ್ಯಾರ, ನಂದೇನು ತಪ್ಪಿಲ್ರಿ ಅವ್ವ. ಗೌಡ್ರ ಇಂತ ಕೆಟ್ಟ ಮನುಷ್ಯ ಅಂತ ತಿಳ್ಕೊಂಡಿದ್ದಿಲ್ರಿ ಗೌಡ್ತ್ಯಾರ. ನೀರಳ್ಸಿ ನೀವು ಅದಾರತ್ ಮನಿಗ್ ಬನ್ನಿ. ಅಲ್ಲಿ ಬಾವಿರ್ದಾಗ ಕೂತಿ ಗೌಡ್ರ ನೀರಿನ ಚರ್ಗಿ ತಗೊಂಡ್ ಬಂದ, ಒಂದ್ ಕೈಯಾಗ ನೀರಿನ ಚರ್ಗಿ ಹಿಡ್ದಾರ, ಒಂದ್ ಕೈಲೇ ನಾನು ಒಳಗ್ ಎಳ್ಕೊಂಡ್ ಬಂದ್ರ ನಂದೇನು ತಪ್ಪಿಲ್ಲ ಅವ್ವ ಗೌಡ್ತಿ.
ಕಸ್ತೂರಿ ಹೇಳು ಮತ್ ಕರೆ ಏನ್ರಿ ಇದ? ನಾ ಕೇಳಾಕತ್ತೇನಿ, ಉತ್ತರ ಕೊಡ್ರಲ್ಲ, ಯಾಕೆ ಮಾತಾಡುವಾರಿ?
ಮಾದೇವಿ, ಆಕಿ ಹೇಳೋ ಮಾತು ಖರೆ ಅಂತ ನೀ ತಿಳ್ಕೊಂಡೇನ? ಆಕಿ ಏನು ಹೇಳಿ ಗೊತ್ತೈತೇನ? ನನ್ನ ಗಂಡ ಗೌಡ್ತಿ ಮನ್ಯಾಗಿಲ್ಲ, ಬರ್ರಿ ಅಂತ ಆಕಿನ ಕೈ ಹಿಡಿದು ಒಳಗ್ ಕರ್ಕೊಂಡ್ ಬಂದಾಳ.
ರೀ ಇಲ್ರಿ, ನಾ ಎಂತ ಕೆತ್ತ ನಿಮಗ್ ಚೆನ್ನಾಗ್ ಗೊತ್ತೈತಿ. ಈ ಗೌಡ್ರ ಸುಳ್ಳು ಹೇಳಕತ್ಯಾರ. ಅವ್ರ ಹೆಂಡತಿ ಮುಂದ ಅವ್ರ ತಪ್ಪು ಮುಚ್ಚೋದಕ್ಕಾಗಿ ನನ್ ಮೇಲೆ ತಪ್ಪು ಹೊರ್ಸಾಕತ್ಯಾರ. ಕೇಳ್ರಿ, ನಾ ಎಂತ ಕೆಡದ್ ನಿಮಗ್ ಗೊತ್ತೈತಿ. ಮಾತಾಡ್ರಿ, ಯಾಕ್ ಸುಮ್ಮನೆ ನಿಂತಾರಿ? ಮಾತಾಡ್ರಿ.
ಗೌಡ್ರ, ನನ್ನ ಹೆಂಡತಿ ಮ್ಯಾಲ ಕಲಂಕ ಇಡಾಕ್ ಹೋಗ್ಬ್ಯಾಡ್ರಿ. ನನ್ನ ಹೆಂಡತಿ ಎಂತಕ್ಕಿದಾಳ ಅನ್ನೋದು ನನಗ್ ಗೊತ್ತೈತಿ. ಎಲ್ಲರೇ ನಿಮ್ಮ ಹಾದ್ರ ಮುಚ್ಕೋ ಸಲ ಎಲ್ಲರೇ ಮಂದಿ ಮ್ಯಾಲ ನಿಮಿತಿ ಹೊರಿಸ್ಬ್ಯಾಡ್ರಿ.
ನೋಡಿದ್ಯಾ ಮಾದೇವಿ? ಆ ಅವನ್ ಹೆಂಡತಿ ಗರಿತೆತ್ತ ಅವ್ ಒಪ್ಕೊಂಡ. ಆ ನಾ ಹೆಂಗತಿ ನಿನಗ್ ಗೊತ್ತೈತಿಲ್ಲೋ? ಆ ನನ್ನ ಜೋಡಿ ಇಟ್ಟು ನೀವು ಸಂಸಾರ ಮಾಡೀನಿ. ಆ ಅವ್ರ ಮಾತು ಕರೆ ಹಿಡಿತೇನ? ಲೇ, ಇರಾಕ ಆಸರೆ ಇಲ್ಲ ಅಂತೇಳಿ ನಿಮಗ ಮನ್ಯಾಗ ದಗದಕ್ಕಿಟ್ಕೊಂಡ್ರ ಈಗ ನನ್ನ ಮೇಲೆ ಅಪರಾಧ ಹೊರ್ಸಕೈತಳ ನೋಡಿ ನಿನ್ ಹೆಂಡತಿ.
ನಿನ್ನ ಬಾಯಾಗ ಮಣ್ಣು ಬೀಳಿ, ಯಾಕೆ ಸುಮ್ಮ ಸುಮ್ಮ ಹೇಳಾಕತ್ತೇದಿ? ಸುಳ್ಳ ಮಾತಾಡ್ಬೇಡ. ಯಾಕಂದ್ರ ಊರ ಪಂಚಾಯತಿ ಒಳಗ ನ್ಯಾಯ ಮಾಡ್ತಿ, ನ್ಯಾಯಬದ್ಧವಾಗಿ ಮಾತಾಡ್ಬೇಕನ್ಕೋ. ಹೆಂಡತಿ ಮುಂದ ತಪ್ಪು ಮುಚ್ಚೋದಕ್ಕಾಗಿ ನನ್ನ ಮೇಲೆ ತಪ್ಪು ಹೊರ್ಸಾಕತ್ತೇದಿ. ನಾವ ಬಡವ್ರ ನಿಮ್ಮಲ್ಲಿ ದುಡ್ಕೊಂಡ್ ತಿನ್ನಾಕ್ ಬಂದವ್ರಿ ಗೌಡ್ರ. ಇಂತ ದಗದ ಬ್ಯಾಡ್ರಿ ಅಪ್ಪ ಅಂತ ಕೇಳ್ರು ನನ್ನ ಕೈ ಹಿಡಿದು ಒಳಗ್ ಚೆಕ್ಕೊಂಡ್ ಬಂದದಿ. ಥು.
ರೀ, ನೀವು ಎಂಥವ್ರು ಅನ್ನೋದು ನನಗೆ ಗೊತ್ತೈತಿ. ಅದನ್ನ ಅವ್ರಿಗೆ ಹೇಳ್ತನು, ನೀವು ಸುಮ್ಮನೆ ಮುಂದ್ರಿ. ನೋಡುವ, ಅವ್ರಾರ ತಪ್ಪು ಮಾಡ್ಲಿ, ನೀ ಯಾರ ತಪ್ಪು ಮಾಡ್ಲಿ, ಇದನ್ನ ನಾಲ್ಕು ಮಂದಿ ಕಿವಿ ಮ್ಯಾಲ ಹಾಕ್ಬೇಡ್ರಿ. ಅಲ್ಲಿ ತೋಟದ ಮನೆಗೆ ದನ ಕರುಗಳು ಅದಾವು, ನಿಮ್ಮನ್ನ ಅಲ್ಲೇ ಇಡ್ತನು, ನಡ್ರಿ. ತಮ್ಮ
ಅಲ್ರಿವಾ ಗೌಡ್ತಿ, ನೀವು ಗೌಡ್ರ ಮಾತ್ ನಂಬಿ ನನ್ ಮೇಲೆ ತಪ್ಪು ಹೊರ್ಸಾಕತ್ರೇನು? ಆ ಬ್ಯಾಡ್ರಿ, ನಾವ್ ಎಲ್ಲಾರು ದುಡ್ಕೊಂತಿನ್ರಿ, ಈ ಮನಿ ಮಾತ್ರ ಬ್ಯಾಡ.
ತಮ್ಮ, ಇದು ನಿನ್ನ ಕೈ ಅಲ್ಲ, ಕಾಲೈತಿ. ಕೈ ಮುಗಿತೀನಪ್ಪ, ಈ ವಿಷಯ ಹೊರಗೆ ಹಾಕ್ಬೇಡ.
ಅವ್ವಾರ, ನೀವ್ಯಾಕೆ ಕೈ ಮುಗಿತೀರಿ ಯವ್ವ? ನಾವ ಈ ಮನೆ ಬಿಟ್ಟು ಹೊರಟು ಹೋಗ್ಬಿಡ್ತೀವಿ, ಬಾರ ಹೋಗುನು.
ಏಯ್, ಮನಿ ಬಿಟ್ಟು ಹೋದ್ರೆ ಅವ್ರ ಮ್ಯಾಲ 5 ಲಕ್ಷ ರೂಪಾಯಿ ಬಾಕಿ ಐತಿ. ಹಾ, ಅವ್ರಿಗೆ ಹೇಳ. ಏ ಮಲ್ಯ, ಏನ್ರಿ ಇಲ್ಲ? ಏ ಮಲ್ಯ,
ಏನಾತ್ರಿ ಗೌಡ್ರ?
ನೋಡು ಮಲ್ಲ, ಈಟಿರ್ತ ನಮ್ಮ ಮನ್ಯಾಗ ದುಡ್ಕೋತ ಬಂದಿ. ಹಾ, ಏನೋ ಇದು ಕೆಟ್ಟಗಳಿಗೆ ನಡೆದು ಹೋಗೈತಿ. ನಾ ಮಾಡಬಾರ್ದಾಗಿತ್ತು ಮಣ್ಣು ತಿನ್ನೋ ಕೆಲಸ ಮಾಡೇನಿ. ಹಾ, ನೀ ಎಂಥವಂತ ನನಗೆ ಗೊತ್ತೈತಿ. ಹಾ, ನಿನ್ನ ಹೆಂಡತಿ ಎಂತಕ್ಕಿನ್ನೂ ನನಗೆ ಗೊತ್ತಾಯ್ತು. ಈಗ ನೋಡಪ್ಪ, ಇವತ್ತಿನಿಂದ ಆಕಿ ಮಗಳು ಸರಿ, ನೀ ನನ್ನ ಮಗಳು ಸರಿ ಅಂತ ನಂಬೇನಿ. ಆ ಇದ್ದಕ್ಕಿದ್ದಂಗ ಮನಿ ಬಿಟ್ಟು ಹೋದಂದ್ರ ನಾಳೆ ಊರಾಗಿನ ಜನ ನೂರೆಂಟು ಮಾತಾಡ್ತಾರ. ಮಲ್ಯಾಗ ಗೌಡ್ರಿಗೆ ಏನೋ ನಡ್ದೈತೆ ಅಂತೇಳಿ ಅಪರಾಧ ತಿಳ್ಕೋತಾರ. ತಪ್ಪು ಮಾಡದ ನಿನ್ನ ಹೆಂಡತಿ ಆದರ ಮಾಡಿದಂಗ ಆಕೈತಿ. ಅದಕ್ಕ ನಾ ಮನಸ್ಸು ಬದಲಾಯಿಸಿ ಬಿಡ್ತನು. ನೀ ನಮ್ಮ ತೋಟದ ಮನ್ಯಾಗ ನಿನ್ನ ಹೆಂಡತಿನ ಕರ್ಕೊಂಡು ಆರಾಮಿರ. ಆ ಹೋಗು, ನೀನು ಹೆಂಡತಿನ ಕರ್ಕೊಂಡ ತೋಟದ ಮನ್ಯಾಗ ಇದ್ದು ಬಿಡ.
ಹೇಳಿದ್ನಿಲ್ಲ, ನಮ್ಮ ಗೌಡ್ರ ಮನಸ್ಸ ದೇವ್ರಿದ್ದಂಗತ್ತ. ಬಾ ಹೋಗುನು.
ರೀ ನಿಂದ್ರಿ.
ಏನಾತು?
ಏನಂದ್ರ ಗೌಡ್ರ ಹೇಳಿದ ಮಾತೆಲ್ಲ ನೀವು ಕರೇನ ಅಂತ ನಂಬಿದ್ರೇನ್ರಿ?
ಹೌದು ಮತ್ತ.
ಅಲ್ರಿ, ಗೌಡ್ರ ನೋಡು ನೋಟ, ಮಾತಾಡೋ ರೀತಿ ಅವ್ರದ ಬ್ಯಾರೇನ ಅನ್ಸಾತೈತ್ರಿ ನನ್ಗ.
ನೋಡ, ಹಂಗೆಲ್ಲ ತಿಳ್ಕೊಬಾರ್ದು. ಯಾಕಂದ್ರ ಅನ್ನ ಕೊಟ್ಟ ದನಿ ಜನ್ಮ ಕೊಟ್ಟ ತಂದೆ ಇದ್ದಂಗ. ಅದನ್ನೆಲ್ಲ ಯಾಕೆ ಭಾವಿಸ್ಕೋತೀನಿ ನೀನು?
ಏನ ಹೇಳ್ರಿ ನೀವು, ಗೌಡ್ತ್ಯಾರ ಮನಿ ಬಿಟ್ಟು ಹೋಗತ್ ಹೇಳಿರ್ಲ, ಅವತ್ತ ಹೋಗಿದ್ರ ನಾವು ಶಾನ್ಯಾರ ಹಾಕಿದ್ವು.
ಯಾಕ ಈಗೇನಾತು?
ಈಗೇನಾತಂದ್ರ ನಿನ್ನಿ ತೋಟದ ಮನಿಗ್ ಬಂದಿರ್ಲ್ಯಾ, ದುರ್ಗುಟ್ಕೊಂಡ್ ನೋಡಾಕತ್ತಿರ, ನನಗ ಭಯ ಹುಟ್ಟಿ ಬಿಟ್ಟಿತ. ಅದಕ್ಕ ಇವ್ರ ತೋಟ ಬಿಟ್ಟ ಹೋಗಿ ಬಿಡನು ಬರ್ರಿ.
ಇಲ್ಲಿ ಕನಸಿನ್ಯಾಗ ಬೆಕ್ಕನ ಬರ್ತಾವನಂಗ ಆಗೈತಿ ನಿನಗ. ಮೊದಲ ನಿನ್ನ ಭವನ ಸುದ್ದಿಟ್ಕೋ, ನಡಿ ಹೋಗುನು.
ಹೌದ್ ಹೌದಾಳ್ರಿ, ನೀವ ಗೌಡ್ರ ನಿಮಗ ಒಳ್ಳೆಯವ್ರಾಗ್ಯಾರು, ಒಳ್ಳೆಯವ್ರಂತ ತಿಳ್ಕೊಂಡಾರಿ. ನಡ್ರಿ, ನಾ ಹೇಳೋದೆಲ್ಲ ನಿಮಗ ಸುಳ್ಳ ಅನ್ಸಾಕತೈತಿ. ನನಗ ಹೆದರಿಕಿನ ಬಂದೈತ್ರಿ ಮನ್ಯಾಗ ಇರುದಂದ್ರ.
ತುಂಬ ಎದಕ್ ಅನ್ಸ್ತಿ?
ಇವ್ರೊಬ್ರ ಎಲ್ಲಿ ಹೋಗ್ಯಾರ ಏನೋ. ಹಿಂಬಾಲ ಮೊಬೈಲ್ ಹೋದ್ರ ಕಿಶ್ಯಾಗ ಅವಘಡ ಆಕೈತಿ. ಸಾಕಾಗೈತಿ ನನಗೆ ಹೊಟ್ಟ ಇವ್ರ ದಶಿನ. ಇಲ್ಲಿ ನಿಂತಾರ ನೋಡ, ಏನ್ ಮಾಡಾಕತ್ಯಾರೋ ಏನೋ. ರೀ ರೀ,
ಏ ಯಾಕೆ ಒದರಕ್ತಿ?
ನಾ ಊರಿಗೆ ಹೋಗ್ತೇನ್ರಿ.
ಊರಿಗೆ ಈಗ ಯಾಕ?
ಅವಾಗ ಆರಾಮಿಲ್ಲತ್ರಿ.
ಅತ್ತಿಗೆ ಆರಾಮಿಲ್ಲತ್ತ? ಯಾರು ಹೇಳ್ರಿ ನಿನಗ?
ನಿಮ್ಮ ಫೋನ್ಗೆ ಫೋನ್ ಬಂದಿತ್ರಿ.
ಮೊಬೈಲ್ ಮನ್ಯಾಗ ಐತೆನ? ನಾ ಮರ್ತ ಬಂದ್ಬಿಟ್ಟೆ ನೋಡು ಅವಸರ್ಲೆ ಹಂಗ. ಎಲ್ಲಿಟ್ಟಿ ಮೊಬೈಲ?
ಮೊಬೈಲ ಮನ್ಯಾಗ ಇಟ್ಟೇನ್ರಿ. ಬಸ್ಸಿನ ಟೈಮ್ ಆಕೈತಿ, ಹೋಗ್ತೇನ್ರಿ ನಾ.
ಏ ಅತ್ತಿಗೆ ಆರಾಮ್ ಇರ್ಲಿಕ್ಕೆ ನಾನು ಬರ್ತೀನಿಲ್ಲ.
ಇಲ್ಲಿ ಆಗೊಳದು ಬರ್ತಾರ, ನೋಡ್ಕೊತ ಇರ್ರಿ ಹೊಲ್ದಾಗ್ರಿ. ನಾ ಒಬ್ಬಾಕೆ ಹೋಗಿ ಬರ್ತೇನ್ರಿ.
ಆಯ್ತ, ಅತ್ತಿಗೆ ಆರಾಮಾಗುತ್ತಕ 2 ದಿವಸ ಅಲ್ಲೇ ಇದ್ದ ಬಾ. ಹಾ
ಹ್ಞೂನ್ರಿ, ಹ್ಞೂ 2 ದಿನ ನಿಂತು ಬರ್ತೇನಲ್ರಿ.
ಆಯ್ತ, ಹೋಗಿ ಬಾ.
ಹೊಲದ ಕಡೆ ನೋಡ್ಕೊತ ಇರ್ರಿ ಅಟ್ ಆಗೊಳದು ರೀ.
ಏನಂಬುದು ಹೊಳ್ಳಿ ಫೋನ್ ಮಾಡಿ ಹೇಳ ನನಗ.
ಹ್ಞೂ ರೀ, ಹೇಳ್ತೇನ್ರಿ.
ಏ ಮಲ್ಲ, ಏನ್ ಮಾಡಕ್ತೀಯೋ?
ಏನಿಲ್ರಿ, ಮೇವ್ ಮಾಡಾಕ್ತೇನ್ರಿ. ಯಾಕೆ ಗೌಡ್ರಿ ನೀವು ಬಂದ್ರಿ ಹಿಂಗ?
ಹೊಲದ ಕಡೆ ಬರಬಾರ್ದನ?
ಏ ಇಲ್ರಿ, ಅದೇನಿಲ್ಲ,
ಮತ್ ನೀ ಬಂದಿ ಅಂತ ಕೇಳಾಕ್ತಿಲ್ಲ. ನಿನ್ ಹೆಂಡತಿ ಎಲ್ದಾಳ?
ಮನ್ಯಾಗ ಅದಾರ್ರಿ.
ಅಲ್ಲೋ, ಇಟ್ಟು ಹೊತ್ತಾದ್ರೂ ಇನ್ನೂ ಕರ್ಕೊಂಡು ಬಂದು ಹೊಲ್ದಾಗ ದಗದ ಮಾಡೋ ವಿಚಾರ ಕಮ್ಮೈತೆ ನಿನ್ ತಲ್ಯಾಗ.
ಇಲ್ರಿ, ಮೇವ್ ಮಾಡಿ ಒಂದ್ ಗಂಟೆ ಕೊಟ್ಟು ಕಳಿಸ್ತೇನ್ರಿ, ಮನೆಗೆ ಈಗ ತಗೊಂಡ್ ಹೋಗ್ಯಾಡ್ರಿ.
ನೋವು ಕೊಟ್ಟು ಮನಿ ಕಳಿಸಿದಿ,
ಹ್ಞೂ ರೀ, ಮೇವ್ ಮಾಡ್ಕೊಂಡ್ ಒಂದ್ ಗಂಟೆ ಕಟ್ಟಿ ಕಳ್ಸೇನ್ರಿ.
ಹೊತ್ತು ಮನಿಗೆ ಹೋಗಾಕ ಬರಂಗಿಲ್ಲನ? ಆಳುಗಳ ಜೋಡಿ ಸರಿಯಾಗಿ ದುಡಿಸ್ಕೋಂಗಿಲ್ಲತ್ತ. ನಿನ್ನ ಮ್ಯಾಲ ಮಂದಿ ಬಾಳ್ ಹೇಳಕತ್ತಾರ ನನಗ, ಮಲ್ಲ ಸರಿಯಾಗಿ ದುಡಿವಲ್ರಿ ಅಂತ ಹೇಳಿ. ಅಲ್ಲೋ, ಮಗಾತ್ ನಂಬಿಕೆ ಇಟ್ಟಿದಕ್ಕ ಉಳಿಸ್ಕೋರಿ ಅದನ್ನ.
ನಂಬಿಕೆಗೆ ಮೋಸ ಮಾಡವ್ರ ಅಲ್ರಿ ಅಪ್ಪ ನಾವು.
ನಂಬಿಕೆಗೆ ಮೋಸ ಮಾಡಂಗಿಲ್ಲತ್ತ ನೀನ್ ಇಟ್ಕೊಂಡ ಕೆಲ್ಸಕ್ಕ. ಆ ನೀರ್ದಾವನ್ ಕುಡಿಯಾಕ?
ನೀರ್ ಇಲ್ರಿ ಅಪ್ಪ.
ನಾ ನೀರ್ ಕುಡ್ದು ಬರ್ತಾನು, ಬಡ ಬಡ ಕೆಲಸ ಮಾಡ.
ಆಯ್ತಾಯ್ತು,
ಆಳುಗಳು ಚಂದಂಗ್ ದುಡಿಸ್ಕೋಬಾ. ಎಲ್ಲಿದಾರ ಆಳುಗಳೆಲ್ಲ?
ಒಳಗದಾರ್ರಿ.
ಅವ್ರನ್ನ ಒಳಗೆ ಬಿಟ್ಟು ನೀವು ಹೊರಗೆ ದಂಡಿಗೆ ನಿಂದ್ರ.
ಇಲ್ರಿ, ಇಲ್ಲೇ ಇನ್ನೊಂದಿಟ್ಟ ಕಸ ಉಳಿದೈತ್ರಲ್ಲ, ಅದಕ್ಕೆ ಕೀಳ್ಬೇಕಂತ ಹೇಳಿ.
ಆತ, ನೀರ್ ಕುಡ್ದು ಬರ್ತಾನು, ಬಡ ಬಡ ಮೇವ್ ಮಾಡ.
ಆಯ್ತು.
ಇವ್ರಾಬ್ರೆ ನೀರ್ ಹಾಸಾಕತ್ಯಾರೋ, ಮೇವ್ ಮಾಡಾಕತ್ಯಾರೋ. ಔಷಧ ಹೊಡಿದೈತಿ ಅಂದಿದ್ದ. ಅವ್ವಾ, ಔಷಧ ಹೊಡಿದೈತಿ ನೀರ್ ತಗೊಂಡ್ ಬಾ ಅಂದಿದ್ದ. ನಾ ಕೊಡದಾಗ ತರದ್ ಬಿಟ್ಟು ಚರ್ಗ್ಯಾಗ ತಗೊಂಡ್ ಬನ್ನಿ. ಬುತ್ತಿ ಒಂದ್ ಚರಿ ನೀರ ತಗೊಂಡ್ ಬನ್ನಿ. ಇನ್ನೇನತ್ತಾನೋ ಏನೋ. ಊಟ ಮಾಡಿ ಬಂದಿದ್ರ ಜಟ್ ಕಳಿತಿತ್ತು, ಒಂದ್ ಕೊಡ ನೀರ್ ಹೊತ್ಕೊಂಡ್ ಬರ್ತಿದ್ನಿ. ಬುತ್ತಿ ಹೆಂಗ್ ತರ್ಲಿ, ನೀರ್ ಹೆಂಗ್ ತರ್ಲಿ? ರೀ ಎಲ್ಲಿ ಅದಾರಿ? ರೀ ಎಲ್ಲಿ ಅದಾರಿ? ಎಲ್ಲಿ ಅದಾರೋ ಏನೋ.
ಯಾರ ಬಾಯಾಗ ಆಗ್ತೈತಿ? ಎಲ್ಲಿದಾರು? ಓ, ಮಲ್ಯಾಣಿ ಹೆಂಡತಿ. ಏ ಕಸ್ತೂರಿ, ಈ ಕಡೆ ಹೊಂಟಿ?
ಗೌಡ್ರ, ನನ್ ಗಂಡ ಹರ್ಯಾಗ ಊಟ ಮಾಡಿದಿಲ್ರಿ, ಬುತ್ತಿ ತಗೊಂಡ್ ಬಂದನ್ರಿ. ಎಲ್ಲಿದಾನ್ರಿ ನನ್ ಗಂಡ?
ಮಲ್ಲು ಗೊಂಜಾಳದಾಗ ಮೇವು ಮಾಡಕತ್ತಾನ. ಇತ್ತಿತ್ಲಾಗ ಆಳ್ ಮೇಲ ಲಕ್ಷಣ ಕಡಿಮೆ ಐತಿ ಅವಂದ. ಎಲ್ಲಿ ಕುಂಡಿರ್ತಾನ ಅಲ್ಲಿ ಮೈ ಮರ್ತ್ ಕುತ್ತ ಬಿಡ್ತಾನ. ಹಿಂಗಾದ್ರ ಹೆಂಗವ?
ಹೌದ್ರಿ ಗೌಡ್ರ, ಮನುಷ್ಯ ಅನ್ನೋದ ಮಂಗೆ ಆಗೇತಿ, ಅದಕ್ಕ ಹಂಗ ಮೈ ಮರ್ತ ಕೂತ್ ಬಿಡಾಕತ್ಯಾನ ನೋಡ್ರಿಪ್ಪ.
ಮನಸ್ಸು ಮಂಗೆ ಆದ್ರ ಮನ್ಯಾಗ ಕುಂಡಿರ್ಬೇಕ. ಹಿಂಗ ಇನ್ನೊಬ್ರ ಹೊಲ್ದಾಗ ಕೂತ್ರ ಪಗಾರ ಹೆಂಗ್ ಕೊಡ್ತಾರ? ಆ
ನೋಡ್ರಿ ಗೌಡ್ರ, ಅವನ್ ಸಲುವಾಗಿ ನನಗೂ ಸಾಕ್ ಸಾಕಾಗಿ ಹೋಗೇತ್ರಿ. ಹೇಳ್ರಿ ತಿಳ್ಕೊಂಗಿಲ್ಲ, ತನ್ನ ಬುದ್ಧಿ ತಾ ಬಿಡಂಗಿಲ್ಲ.
ತಿಳಿಲ್ದವ್ರ ಜೋಡಿ ಸಂಸಾರ ಮಾಡಿದ್ರ ಹಿಂಗ ಆಕೈತಿ. ಅದಕ್ಕ ನಿನಗ ನಾ ತಿಳಿಸಿ ಹೇಳಿ, ತಿಳ್ಕೊಂಡು ಬಾಳಿದ್ರ ನಿನ್ನ ಬದುಕ ಬಂಗಾರ ಆಕ್ಕೈತಿ ಇಷ್ಟೊತ್ತನ್ಗುಡ್ದ.
ಅವನ ಗುಣ ನನಗೀಗ ತಿಳಿಯಾಕತೈತ್ರಿ. ಅದಕ್ಕ ನಾನು ಮನಸ್ಸ ಬದ್ಲಾಸಿ ಬಿಟ್ಟೇನ್ರಿ ಗೌಡ್ರ.
ಅಂದ್ರ ನಿನ್ನ ಮಾತಿನ ಅರ್ಥ?
ಹೌದ್ರಿ ಗೌಡ್ರ, ನೀವ್ ಹೇಳಿದ ಮಾತ ನನಗ ಈಗ ಅರ್ಥ ಆಗಾಕತೈತಿ. ಎಷ್ಟ್ ದಿವ್ಸ ಬಡತನದಾಗ ಕಣ್ಣೀರಾಗ ಕೈ ತೊಳಿಬೇಕ್ರಿಪ್ಪ, ದುಡಿತನ ಹೊಟ್ಟೆ ತುಂಬಂಗಿಲ್ಲ. ಈ ಬಡತನ ಅನ್ಬುದ ಬಡವ್ರಿಗೆ ಒಟ್ಟ ಬರಬಾರ್ದತ್ತ ನೋಡ್ರಿ ಗೌಡ್ರ. ನಾನು ಮನಸ್ಸ ಬದ್ಲಾಸೇನ್ರಿ. ಎಷ್ಟ್ ದಿವ್ಸ ಈ ಹರಕ್ ಸೀರಿ ಈ ಕರ್ಮಣಿ ಸರ ಹಾಕೊಂಡ್ ಅಡ್ಯಾಡ್ದ್ರಿ? ಆ ನನ್ ಗಂಡನ್ ಜೋಡಿ ನನಗೂ ಸಾಕ್ ಸಾಕಾಗಿ ಹೋಗೇತಿ. ನೀವ್ ಹೇಳಿದ ನನಗ, ನೀವು ನಾ ಕೇಳಿದಟ್ಟ ರೊಕ್ಕ ಕೊಡ್ತನಂದರಿ, ಬಂಗಾರ ಕೊಡ್ತನಂದರಿ. ಇನ್ ಮ್ಯಾಲತ್ತ ಆ ನನ್ನ ಗಂಡಂದ ವಿಚಾರ ಬಿಟ್ಟು ಬಿಡ್ತೇನ್ರಿ. ಸಾಯಿವರ್ಗಿ ನಿಮ್ಮೊಳಗೆ ಇರ್ಬೇಕಂತ ನಿರ್ಧಾರ ಮಾಡಿ ಬಂದನ್ ನೋಡ್ರಿ.
<laughs> ಕಸ್ತೂರಿ, ಇದಕ್ಕಂತಾರ ತಿಳಿದವ್ರು ತಿಳ್ಕೊಂಡು ಬಾಳು ಲಕ್ಷಣ ಅಂತ ಹೇಳಿ. ಆ ಆವ ತಿಳಿಲಾರ್ದ ಬಾಯಿ ಮಾಡಿಕಿಸಿ ನಿನ್ನ ಬಾಯಾಗೂ ಮಣ್ಣು ಹಾಕಿದಿ, ನನ್ನ ಬಾಯಾಗೂ ಮಣ್ಣು ಕೆಡಿದಿ. ನೋಡಿಲಿ, ಪ್ರಪಂಚದಾಗ ಎಷ್ಟು ಮಂದಿ ಇಲ್ಲ. ಆ ಗಂಡನ ಕಣ್ಣಾಗ ಮಣ್ಣುಗದ ಗರ್ತಿ ಹಂಗ ಇನ್ನೊಬ್ಬನ ಜೋಡಿ ಸಂಸಾರ ಮಾಡೋ ಸತಿ ಸೂಳ್ಯಾರ ಎಷ್ಟು ಮಂದಿ ಇಲ್ಲಿ ಜಗತ್ತಿನಾಗ. ಆ ನಾ ಹೇಳಿದ ಕರೆ ಅಂತ ಈಗ ನಿನ್ನ ಮನಸ್ಸಿಗೆ ಕರೆ ಅನಿಸ್ತಿಲ್ಲೋ? ಮತ್ತ್ಯಾಕ ತಡ?
ನನ್ನ ಹೆಂಡತಿನೂ ಇವತ್ತು ತವರ ಮನೆಗೆ ಹೋಗ್ಯಾಳ, ನಿನ್ನ ಗಂಡ ಹೊಲದಾಗ ಅದಾನ. ಇವತ್ತ ನೀನ ಗೌಡತಿ, ನಾನ ಗೌಡ.
ಗೌಡ್ರ, ಈ ನಿಮ್ ಮಾತ್ ಕೇಳಿ ಹಾಲು ಕುಡ್ದಟ್ ಸಂತೋಷ ಆಗೇತ್ರಿ. ಈ ಬುತ್ತಿ ಕೊಟ್ಟ ಬರ್ತೇನ್ರಿ. ನಾ ಎಲ್ಲಿ ಬರ್ಬೇಕ್ ಹೇಳ್ರಿ, ನೀವ್ ಎಲ್ಲಿ ಇರ್ತೀರಿ ಅಲ್ಲೇ ಬರ್ತೇನ್ರಿ.
ನಿನಗ ಹಾಲು ಕುಡ್ದಟ್ಟ ಸಂತೋಷ ಆದ್ರ ನನಗ ಅಮೃತ ಕುಡ್ದಟ್ಟ ಸಂತೋಷ ಆಗೈತಿ. ಯಾವ ಬುತ್ತಿ? ಆ ಗಂಡನ್ನು ತಲೆಯಾಗಿಂದ ಕಿತ್ತು ಹಾಕಿ ಬಿಡ. ಇವತ್ತು ನೀ ತಂದ ಬುತ್ತಿ ನನಗ ಅರ್ಪಿಸ್ಬೇಕ. ಇದಕ್ಕೇನಂತಿ?
ಗೌಡ್ರ, ನಮ್ಮ ಮನ್ಯಾಗಿನ ಅಡಿಗೆ ನೀವು ಊಟ ಮಾಡ್ತೀರ?
ನೀನ ನಮ್ಮಕ್ಕೆ ಆದ ಬಳಕ ನಿಂದು ನಂದನ್ನೋದು ಭೇದ ಭಾವನೆ ಯಾಕ? ಆ ನಿಂದೆಲ್ಲ ನಂದ ಅಂದ ಬಳಕ ಬುತ್ತಿನೂ ನಂದಲ್ಲ ಇವತ್ತ. ಬಾ ಮತ್ತ್ಯಾಕ?
ಆತ್ ಬರ್ರಿ ಗೌಡ್ರ, ನೀವು ಊಟ ಮಾಡ್ತೀನಂದ್ರ ನಾ ಊಟ ಮಾಡ್ಸೇ ಬಿಡ್ತೇನ್ರಿ ಇವತ್ತ. ಬರ್ರಿ.